ದೇಶದ ರಾಜಕೀಯ ಭವಿಷ್ಯ ನಿರ್ಧಾರ ಮಾಡುವ ಬಿಹಾರ್ ಚುನಾವಣಾ ಫಲಿತಾಂಶ 2 ದಿನ ಬಾಕಿ ಇರುವಾಗಲೇ ರಾಜ್ಯದಲ್ಲಿ ಮೈತ್ರಿ ಪಕ್ಷಗಳ ನಡುವೆ ಲೆಕ್ಕಾಚಾರ ಶುರುವಾಗಿದೆ. 2028ಕ್ಕೆ ಮೈತ್ರಿ ಪಕ್ಕಾ, ನಾನು ಸಿಎಂ ಆಗುವುದು ಪಕ್ಕಾ ಅಂತ HD Kumaraswamy ಆಪ್ತರ ಸಭೆಯಲ್ಲಿ ಹೇಳಿರುವುದು ಈಗ ಭಾರಿ ಲೆಕ್ಕಾಚಾರ ಶುರುವಾಗಿದೆ.
ರಾಜ್ಯದಲ್ಲಿ ಮೈತ್ರಿ ರಾಜಕೀಯ ಇನ್ನಷ್ಟು ಚುರುಕು. 2028ಕ್ಕೆ ರೆಡಿಯಾಗಿ ಎಂದು HDK ಕರೆ. 80 ಸೀಟ್ ಪಡೆಯಬೇಕು, 50 ಸೀಟ್ ಗೆಲ್ಲಬೇಕು. ರಾಜ್ಯದಲ್ಲಿ ಮೈತ್ರಿ ಕನ್ಫರ್ಮ್ ಆಗಿ ಮುಂದುವರಿಯುತ್ತೆ ಅಂತ ಕೇಂದ್ರ ಸಚಿವ HD Kumaraswamy ಹಾಲಿ ಮತ್ತು ಮಾಜಿ ಶಾಸಕರ ಮುಂದೆ ಹೇಳಿದ್ದಾರೆ. 2028ರ ಚುನಾವಣೆ JDSಗೆ ಮಾಡು ಇಲ್ಲವೇ ಮಡಿ ಚುನಾವಣೆ. ಆ ಚುನಾವಣೆಯಲ್ಲಿ ಮೈತ್ರಿ ಪಕ್ಕಾ ಇರುತ್ತೆ. ಇದಕ್ಕೆ BJP ಹೈಕಮಾಂಡ್ ನಾಯಕರ ಸಪೋರ್ಟ್ ಇದೆ. ನಾನು ಕನಿಷ್ಠ 75ರಿಂದ 80 ಕ್ಷೇತ್ರಗಳನ್ನ ಪಡೆಯುವುದು, ಅದರಲ್ಲಿ ಸುಮಾರು 50 ಸ್ಥಾನ ಗೆಲ್ಲೋ ಟಾರ್ಗೆಟ್ ಇಟ್ಟುಕೊಂಡಿದ್ದೇನೆ. ಇದಕ್ಕೆ ನೀವು ತನು ಮನ ಧನ ನೀಡಿ ಸಹಕಾರ ಕೊಡಬೇಕು. ನಿಮ್ಮಲ್ಲಿ ಒಬ್ಬರನ್ನೊಬ್ಬರು ಸೋಲಿಸುವ ಕೆಲಸ ಆಗುವುದು ಬೇಡ ಎಂದಿದ್ದಾರೆ. ರಾಜ್ಯ BJP ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ರಾಜ್ಯ BJPಯಲ್ಲಿ ಸದ್ಯ ನಾಯಕತ್ವದ ಕಚ್ಚಾಟ ನಡೆಯುತ್ತಿದೆ. ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಮಟ್ಟದ ನಾಯಕರು ಇವರ ಮಾತಿಗೆ ಕೇರ್ ಮಾಡಲ್ಲ. ನಾನು ಹೈಕಮಾಂಡ್ ನಾಯಕರನ್ನ ಒಪ್ಪಿಸಿ ಹೆಚ್ಚು ಕ್ಷೇತ್ರ ಪಡೆಯುವ ಕೆಲಸ ಮಾಡ್ತೀನಿ, ಉಳಿದ ಕೆಲಸ ನೀವು ಮಾಡಿ ಎಂದು ಹೇಳಿದ್ದಾರೆ. ಹಾಗಾದ್ರೆ HDK target ಯಾವ ಕ್ಷೇತ್ರ? HDK 80 seat ಕೇಳಿದ್ರೂ ಅದರಲ್ಲಿ BJP ಹೈಕಮಾಂಡ್ 60 ಸೀಟು ಕೊಡಬಹುದು. ಅದರಲ್ಲಿ ಹಳೆ ಮೈಸೂರು ಭಾಗದ ಶೇಕಡಾ 70ರಷ್ಟು ಸ್ಥಾನ ಕೇಳುವುದಕ್ಕೆ ಪ್ಲಾನ್ ಮಾಡಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಮಂಡ್ಯ, ಹಾಸನ, ತುಮಕೂರು ಹಾಗೂ ಮೈಸೂರು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಬಹುಪಾಲು ಸೀಟ್ ಕೇಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಪ್ರಾದೇಶಿಕ ಪಕ್ಷದ ನಾಯಕ HD Kumaraswamy ಈಗಿಲಿಂದಲೇ ಲೆಕ್ಕಾಚಾರ ಶುರು ಮಾಡಿದ್ದಾರೆ. ಇದಕ್ಕೆ BJP ಹೈಕಮಾಂಡ್ ಏನ್ ಹೇಳುತ್ತೋ ಕಾದು ನೋಡಬೇಕು. Maruti Pavagada, political bureau, guarantee news, Bengaluru.